ಸ್ನೇಹಿತರೆ ನಮಸ್ಕಾರ. ಗರುಡ ಪುರಾಣದ ಬಗ್ಗೆ ಮಾಹಿತಿಯ ವಿಡಿಯೋ ಮಾಡಿದ್ಮೇಲೆ ಸಾಕಷ್ಟು ಜನ ನನಗೆ ಮೆಸೇಜ್ ಮಾಡಿದ್ರಿ, ಕೇಳಿದ್ರಿ, ಅಪ್ಪ ಗರುಡ ಪುರಾಣ ನಕ್ಷತ್ರ ಶಿಕ್ಷೆಗಳು ಆತ್ಮದ ರೋದನೆ ಅಂತೆಲ್ಲ ಹೇಳದೆ ಅಂತಹ ಭಯಾನಕವಾಗಿರೋ ಶಿಕ್ಷೆಗಳು ಯಾವ್ಯಾವು, ಅವು ಯಾವ ಯಾವ ನರಕಗಳಲ್ಲಿ ಕೊಡಲಾಗುತ್ತೆ, ಹೇಗಿರುತ್ತೆ ಅನ್ನೋದನ್ನ ಸ್ವಲ್ಪ ತಿಳಿಸ್ಬಿಡು ಅಂತ ಖಂಡಿತ ಹೇಳ್ತೀನಿ. ಅದನ್ನ ತಿಳಿದುಕೊಳ್ಳೋ ಮುನ್ನ ನೀವಿನ್ನು ನಮ್ಮ vedasamskruti ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಗೆಳೆಯರೇ, ನಿಮ್ಗೆ ಕುತೂಹಲನೂ ಇರ್ಬೋದು ಅಥವಾ ಹಾಸ್ಯನೂ ಅನ್ಸ್ಬೋದು. ಬದುಕಿದ್ದಾಗ ಕೊಟ್ಟ ಶಿಕ್ಷೆಗಳನ್ನ ಅನುಭವಿಸಿ ಮತ್ತೆ ತಪ್ಪು ಮಾಡುವ ಕಾಲದಲ್ಲಿ ನರಕದ ಬಗ್ಗೆ ಹೇಳಿದ್ರೆ ಏನ್ ಪ್ರಯೋಜನ ಅಂತ. ಆದ್ರೆ ಧರ್ಮ, ಸತ್ಯ, ನೀತಿ ನಿಯಮಗಳನ್ನ ಪಾಲಿಸಿ ಆತ್ಮಜ್ಞಾನ ಪಡೆಯೋರ್ಗೆ ಇದು ತುಂಬಾನೇ ಮುಖ್ಯ. ಕಾರಣ, ದೇಹಕ್ಕೆ ಮಾತ್ರ ಸಾವು ಇರೋದು, ಆತ್ಮಕ್ಕೆ ಅಲ್ಲ ಅನ್ನೋ ನಿತ್ಯ ಸತ್ಯದ ಅರಿವನ್ನ ಮೊದಲು ತಿಳ್ಕೋಬೇಕು. ನಾವು ದೈಹಿಕವಾಗಿ ಮಾಡಿದ ತಪ್ಪಿಗೆ ನಾವು ಸತ್ತ ಮೇಲೆ ನಮ್ಮ ಆತ್ಮಕ್ಕೆ ಹಿಂಸಾತ್ಮಕವಾಗಿ ಶಿಕ್ಷಿಸೋ ಲೋಕವೇ ನರಕಲೋಕ. ಗರುಡ ಪುರಾಣದ ಪ್ರಕಾರ ಇಪ್ಪತ್ತೆಂಟು ನರಕಗಳಿವೆ. ನಾವು ಬದುಕಿದ್ದಾಗ ಹೊನ್ನು ಹೆಣ್ಣು ಮಣ್ಣು ಅಂತ ಮಾಯಾಜಾಲದಲ್ಲಿ ಸಿಕ್ಕಿ ಪ್ರಜ್ಞೆ ಇಲ್ಲದೆ ಮಾಡಿದ ತಪ್ಪಿನ ಅನುಗುಣವಾಗಿ ಆಯಾ ನರಕಗಳಲ್ಲಿ ಕಳುಹಿಸಲಾಗುತ್ತೆ. ಅದರಲ್ಲಿ ಮೊದಲು ಬರೋದೇ ತಮಿಶ್ರ ನರಕ. ಕಂಡ ಕಂಡವರ ಆಸ್ತಿ ಪಾಸ್ತಿ ಹೆಂಡತಿಯನ್ನ ಯಾರು ಅಪಹರಿಸ್ತಾರೋ ಅವರನ್ನ ತಮಿಶ್ರ ನರಕಕ್ಕೆ ಕಳುಹಿಸಲಾಗುತ್ತೆ. ಅಲ್ಲಿ ಕಂಬಗಳಿಗೆ ಕಟ್ಹಾಕಿ ಯಮದೂತರಿಂದ ಚಾಟಿಯಿಂದ ಬಾರಿಸಲಾಗುತ್ತೆ. ಇನ್ನು ಎರಡನೇದಾಗಿ ಅಂಧ ತಮಿಶ್ರ ನರಕ. ಯಾರು ಕಪಟದಿಂದ ಪರರ ಆಸ್ತಿಯನ್ನ ಲಪಟಾಯಿಸಿ ಅದರಲ್ಲಿ ಸಂಸಾರವನ್ನ ಮಾಡ್ತಾರೋ ಅವರನ್ನ ಈ ನರಕಕ್ಕೆ ಕಳುಹಿಸಲಾಗುತ್ತೆ. ಅಲ್ಲಿ ಅಂಧಕಾರದಿಂದ ತುಂಬಿದ ಲಾವಾರಸದಿಂದ ಕೂಡಿದ್ದ ನರಕಕ್ಕೆ ಅವರನ್ನ ತಳ್ಳಲಾಗುತ್ತೆ. ಇನ್ನು ಮೂರನೇದಾಗಿ ಮಹಾತಮಿಶ್ರ ನರಕ. ಗಂಡ ಹೆಂಡತಿಗೆ ಕಿರುಕುಳವನ್ನ ನೀಡೋದು, ಹೆಂಡತಿ ಗಂಡನಿಗೆ ಕಿರುಕುಳವನ್ನ ನೀಡೋದು, ಇಂಥವರನ್ನ ಈ ನರಕಕ್ಕೆ ಕಳುಹಿಸಲಾಗುತ್ತೆ. ಅಲ್ಲಿ ಅವರ ನವರಂಧ್ರಗಳಿಗೆ ಕಾಯಿಸಿದ ಆಯುಧಗಳಿಂದ ಚುಚ್ಚಿಸಲಾಗುತ್ತೆ. ನಾಲ್ಕನೇದಾಗಿ ರೌರವ ನರಕ. ಯಾರು ನಾನು ನನ್ನದು ಎಂಬ ಸದಾಭೋಗದಲ್ಲಿ ಆಸಕ್ತನಾಗಿರ್ತಾನೋ ಅಂತವನನ್ನ ರೌರವ ನರಕಕ್ಕೆ ಕಳುಹಿಸಲಾಗುತ್ತೆ. ಅಲ್ಲಿ ರುರು ಎಂಬ ಪ್ರಾಣಿಗಳಿಂದ ಅವನಿಗೆ ಕಚ್ಚಿಸಿ ಹಿಂಸಿಸಲಾಗುತ್ತೆ. ಐದನೇದಾಗಿ ಮಹಾರೌರವ ನರಕ. ಯಾರು ಶರೀರ ಪೋಷಣೆಯಲ್ಲಿ ಸದಾ ನಿರತರಾಗಿ ಕ್ರೂರನಾಗಿರ್ತಾನೋ ಅಂತವನನ್ನ ಈ ನರಕಕ್ಕೆ ಕಳುಹಿಸಲಾಗುತ್ತೆ. ಅಲ್ಲಿ ಜಂತು ಹುಳುಗಳ ಮಧ್ಯೆ ಅವನನ್ನ ತಳ್ಳಲಾಗುತ್ತೆ. ಆರನೇದಾಗಿ ಕುಂಬಿಪಾಕ. ಈ ಕುಂಬಿಪಾಕ ಇದೆಯಲ್ಲ, ಯಾರು ಸದಾ ಪ್ರಾಣಿಗಳನ್ನ ಬೇಯಿಸಿ ತಿಂತಿರ್ತಾರೋ ಅಂತಹ ಕ್ರೂರರನ್ನ ಈ ಕುಂಬಿಪಾಕ ಅಂತ ನರಕಕ್ಕೆ ಕಳುಹಿಸಲಾಗುತ್ತೆ. ಅಲ್ಲಿ ಕೊತ ಕೊತ ಕುದಿಯುವ ಎಣ್ಣೆಯಲ್ಲಿ ಅವರನ್ನ ಹಾಕಿ ಬೇಯಿಸಲಾಗುತ್ತೆ.
ಏಳನೇದಾಗಿ ಕಾಲಸೂತ್ರ ನರಕ. ಯಾರು ಮಾತಾಪಿತೃಗಳಿಗೆ, ಬ್ರಾಹ್ಮಣರಿಗೆ, ವೇದೋಪನಿಷತ್ತುಗಳಿಗೆ ದ್ರೋಹವನ್ನ ಮಾಡ್ತಾರೋ ಅವರನ್ನ ಈ ನರಕಕ್ಕೆ ಕಳುಹಿಸಲಾಗುತ್ತೆ. ಅಲ್ಲಿ ಸುಡುತ್ತಿರುವ ತಾಮ್ರದ ಮೇಲೆ ಅವರನ್ನ ಮಲಗಿಸುವುದು, ನಿಲ್ಲಿಸುವುದು, ಓಡಿಸುವುದು ಇಂತಹ ಶಿಕ್ಷೆಗಳನ್ನ ಕೊಡಲಾಗುತ್ತೆ. ಎಂಟನೇದಾಗಿ ಅಸಿಪತ್ರ ನರಕ. ಯಾರು ವೈದಿಕ ಮಾರ್ಗವನ್ನ ಬಿಟ್ಟು ಪಾಷಾಂಡ ಕಾರ್ಯಗಳಲ್ಲಿ ಮುಳುಗಿರ್ತಾರೋ ಅಂತವರನ್ನ ಈ ನರಕಕ್ಕೆ ಕಳುಹಿಸಲಾಗುತ್ತೆ. ಅಲ್ಲಿ ತೀಕ್ಷ್ಣವಾದ ತಾಳೆ ಮರದ ಪತ್ರಗಳಿಂದ ಅವನ ಅಂಗಾಂಗಗಳನ್ನ ಕತ್ತರಿಸಲಾಗುತ್ತೆ. ಒಂಬತ್ತನೇದಾಗಿ ಸೂಕರಮುಖ ನರಕ. ತಪ್ಪು ಮಾಡದ ಅಮಾಯಕನೊಬ್ಬನಿಗೆ ಅಧಿಕಾರದಿಂದ, ಅಹಂಕಾರದಿಂದ ಶಿಕ್ಷೆಯನ್ನ ನೀಡುವವನಿಗೆ ಈ ನರಕಕ್ಕೆ ಕಳುಹಿಸಲಾಗುತ್ತೆ. ಅಲ್ಲಿ ಅವನ ಅಂಗಾಂಗಗಳನ್ನ ಜಜ್ಜಲ್ಪಡುತ್ತೆ. ಇನ್ನು ಹತ್ತನೇದಾಗಿ ಅಂಧಕೂಪ ನರಕ. ಇಲ್ಲಿ ಪರರಿಗೆ ಕಾಟವನ್ನ ನೀಡಿ ಹೀಯಾಳಿಸಿ ನೋವನ್ನ ನೀಡುವವನನ್ನ ಈ ನರಕಕ್ಕೆ ಕಳುಹಿಸಲಾಗುತ್ತೆ. ಇಲ್ಲಿ ಪಶು, ಪಕ್ಷಿ, ಕ್ರಿಮಿ, ಕೀಟ, ಸರ್ಪದ ವಿಷಗಳನ್ನ ಅವನಿಗೆ ಉಣಿಸಲಾಗುತ್ತೆ. ಹನ್ನೊಂದನೇದಾಗಿ ಕ್ರಿಮಿ ಭೋಜನ ನರಕ. ಯಾರು ಸಿಕ್ಕ ಸಿಕ್ಕಲ್ಲಿ ಸಿಕ್ಕಿ ಸಿಕ್ಕಿದ್ದನ್ನ ತಿನ್ನುತ್ತಾರೋ, ಜೀವನದಲ್ಲಿ ಐದು ಮಹಾಯಜ್ಞಗಳನ್ನ ಯಾರು ಮಾಡುವುದಿಲ್ಲವೋ ಅಂತವರನ್ನ ಈ ನರಕಕ್ಕೆ ಕಳುಹಿಸಲಾಗುತ್ತೆ. ಇಲ್ಲಿ ಹುಳ ಜಂತುಗಳಿಂದ, ಕ್ರಿಮಿ ಕೀಟಗಳಿಂದ ಅವನಿಗೆ ಕಚ್ಚಿಸಿ ಹಿಂಸಿಸಲಾಗುತ್ತೆ. ಇನ್ನು ಹನ್ನೆರಡನೇದಾಗಿ ಸಂದಂಶ ನರಕ. ಯಾರು ಇತರ ವಸ್ತುಗಳನ್ನ, ವಾಹನಗಳನ್ನ ಕಳ್ಳತನ ಮಾಡ್ತಾರೋ ಅಂತವರನ್ನ ಈ ನರಕಕ್ಕೆ ಕಳುಹಿಸಲಾಗುತ್ತೆ. ಇಲ್ಲಿ ಅವರ ಕೈಕಾಲುಗಳಿಗೆ ಹಗ್ಗಗಳನ್ನ ಕಟ್ಟಿ ಯಮದೂತರು ಎಳೀತಾರೆ. ಹದಿಮೂರನೇದಾಗಿ ತಪ್ತ ಸೂರ್ಮಿ ನರಕ. ಯಾರು ರತಿಸುಖವನ್ನ ಅನ್ಯರೊಂದಿಗೆ ಬಯಸುತ್ತಾರೋ ಅಂತವರನ್ನ ಈ ನರಕಕ್ಕೆ ಕಳುಹಿಸಲಾಗುತ್ತೆ. ಇಲ್ಲಿ ಕೆಂಡವಾದ ಕಬ್ಬಿಣದ ಆಯುಧಗಳಿಂದ ಸ್ತ್ರೀ ಪುರುಷ ಮೂರ್ತಿಯನ್ನ ಅಲಂಗಿಸುವಂತೆ ಮಾಡಲಾಗುತ್ತೆ. ಹದಿನಾಲ್ಕನೇದಾಗಿ ವಜ್ರಕಂಟಕ ಶಾಲ್ಮಲಿ ನರಕ. ಯಾರು ಕಾಮುಕನಾಗಿ ಪಶು ಪ್ರಾಣಿಗಳೊಡನೆ ರಮಿಸುವವನೋ ಅಂತವನನ್ನ ಈ ನರಕಕ್ಕೆ ಕಳುಹಿಸಲಾಗುತ್ತೆ. ಇಲ್ಲಿ ಬೂರ್ಗದ ಮರಕ್ಕೆ ಏರಿಸಿ ಅವನನ್ನ ಕೆಳಗಡೆ ಬಿಸಾಕಲಾಗುತ್ತೆ. ಮರದ ಮಧ್ಯದಲ್ಲಿ ಆಯುಧಗಳಿಂದ ಚುಚ್ಚಿಸಲಾಗ್ತಾ ಇರುತ್ತೆ. ಗೆಳೆಯರೆ, ಉಳಿದ ಹದಿನಾಲ್ಕು ನರಕಗಳನ್ನ ಮುಂದಿನ ಭಾಗದಲ್ಲಿ ಹೇಳ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.